ಕರ್ಕೊಂಡು ಬಂದಾಗ ಯಾವ ಥರ ತೋರಿಸ್ತಾರೆ ಅಂತ ಹೇಳಿದ್ರೆ, ಈ ಫಿಲ್ಮ್ ಶೂಟಿಂಗ್ ಮಾಡ್ತಾರಲ್ಲ, ನೋಡಪ್ಪ ಸಂತೋಷ್ ರಾವ್ ಹಿಂಗೋಗು, ಈ ಥರ ಹೋಗು, ಹಿಂಗೋಗಿ ನೋಡಿ, ಅಲ್ಲಿ ಹೋಗಿ ಅಲ್ಲಿ ಮನ್ ತೆಗಿ, ನೋಡಿ ಅಲ್ಲಿ ಆ ಮನ್ ತೆಗಿ, ಒಳಗೆ ಬ್ಯಾಗ್ ಉಂಟು ನೋಡಿ, ತೆಗಿ ತೆಗಿ ತೆಗಿ, ಬ್ಯಾಗ್ ತೆಗಿ.
ಗೈಸ್, ಇದ ನೋಡ್ರಿ ಜಾಗ. ಇದ ಜಾಗಕ್ಕ ಸೌಜನ್ಯಳ ಡೆಡ್ ಬಾಡಿ ಸಿಕ್ಕಿದ್ದು. ಅವರು ಇಲ್ಲಿಂದ ಸೌಜನ್ಯಳನ್ನ ಕಿಡ್ನಾಪ್ ಮಾಡಿ ಕಾರ್ಕಳ ಸೈಡ್ ಹೋದು ಅಲ್ಲಿ ಅವಳನ್ನ ಬಲಾತ್ಕಾರ ಮಾಡಿ ಕೊಲೆ ಮಾಡಿ ಮತ್ತು ವಾಪಸ್ ಇದೇ ಜಾಗಕ್ಕೆ ತಂದು ಹೋಗಿದ್ದಾರೆ.
ಫುಟ್ಪಾತಲ್ಲಿ, ರಾಜ ರಸ್ತೆ ಫುಟ್ಪಾತಲ್ಲಿ ಹಿಂದ್ಗಡೆಯಿಂದ ಅಟ್ಯಾಕ್ ಮಾಡಿದ್ರು ಅಂತ ಹೇಳ್ತಾರೆ. ಮುಖಕ್ಕೆ ಬಟ್ಟೆ ಇಟ್ಟು ಅವರನ್ನು ಒಂದೇ ಸರ್ತಿ ಮುಖಕ್ಕೆ ಬಟ್ಟೆ ಇಡಲಿಕ್ಕೆ ಹೋದಾಗ ಒಂದು ಸಲ ಕಿರ್ಚಿದ್ದಾರೆ ಅವರು. ಮತ್ತೆ ಪ್ರಜ್ಞೆ ತಪ್ಪಿಸಿ ಗಾಡಿಯಲ್ಲಿ ಹಾಕೊಂಡು ಹೋಗಿದ್ದಾರೆ.
ಈಗ ನೀವು ಮೊದಲನೇ ದಿವಸ ಹುಡುಕಿದ್ರಿ?
ಮೊದಲನೇ ದಿವಸ ಹುಡುಕಿದ್ವಿ ಸರ್.
ಎರಡನೇ ದಿನ ಯಾವಾಗ ಸಿಕ್ತು ಬಾಡಿ, ಏನೇನಾತ್ರಿ?
ಅದೇ ನಾವು ದನಿಗಳನ್ನು ಮಾತಾಡಿಸ್ಕೊಂಡು ಬರಬೇಕಾದ್ರೆ ಇನ್ನು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಂದರೆ ಧರ್ಮಸ್ಥಳ ಹೋರಾಟನೆಯಲ್ಲಿ ಕಂಪ್ಲೇಂಟ್ ತೊಗೊಂಡಿಲ್ಲ ಅವರು. ಇನ್ನು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತೇಳಿ ಹೊರಟಿದ್ವಿ. ಅಲ್ಲಿ ನೇತ್ರಾವತಿ ಕಡೆ ಬರಬೇಕಾದ್ರೆ ಇಬ್ಬರು PCಗಳು ನಿಂತ್ಕೊಂಡಿದ್ರು ಅಲ್ಲಿ ಸರ್. ಅವರು ಅಲ್ಲಿ ಗಾಡಿ ಸ್ಲೋ ಮಾಡಿದ್ವಿ. ಅವ್ರು ಹೇಳಿದರು, ನೀವು ಹೋಗೋದು ಬೇಡಂತೆ ಬೆಳ್ತಂಗಡಿ, SI ಇಲ್ಲಿ ಬರ್ತಾರಂತೆ, ನೀವು ನಿಲ್ಲಿ ಅಂತ. ನಮ್ಮ ತಂದೆ ಗಾಡಿಯಲ್ಲಿ ಕೂರಿಸಿದೆ ಅಲ್ಲೇ ಜೀಪಲ್ಲಿ. ನಾವು ಇನ್ನೊಂದು ರೌಂಡ್ ಅದೇ ಗುಡ್ ಕಾಡನ್ನು ಸಹ ನೋಡ್ಕೊಳ್ಳೋ ಮುಂಚಿನ ದಿವಸ ನೋಡಿದ್ದೀವಿ, ಏನಿರಲಿಲ್ಲ. ಆದರೂ ನಾವು ಅಲ್ಲೆಲ್ಲ ಹೆಣ ಇರೋದನ್ನು ಮುಂಚೆಲ್ಲ ನೋಡಿದವರೆಲ್ಲ ರಸ್ತೆ ಪಕ್ಕನೇ ಇರ್ತಿತ್ತು. ಇನ್ನೊಂದು ಸರ್ತಿ SI ಬರೋತನ ಹುಡುಕು ಅಂತ ಹೋಗ್ಬೇಕಾದ್ರೆ ಒಂದು 6-7 ಜನ ಇದ್ವಿ ಆ ಮರು ದಿವಸ. ಅಷ್ಟು ಮೊದಲ ದಿವಸ 1,000 ಜನ ಮೇಲೆ ಇತ್ತು, ಅವಾಗ ಸಿಗದಿದ್ದ ಹೆಣ ಮರು ದಿವಸ ಒಂದು 5-6 ಜನ ಹುಡುಕ್ಬೇಕಾದ್ರೆ ಏನೋ ಸಿಗ್ಬೇಕಂತ ಹೇಳಿದ್ರೆ.
ಅದೇ ಜಾಗದಲ್ಲಿ ಹುಡುಕಾಡಿ ಹೋಗಿರಿ ನೀವು?
ಹೌದು ಸರ್, ಮುಂಚಿನ ದಿವಸ ಹುಡುಕಿದ್ದೀವಿ ನಾವು.
ಈಗ ಅಲ್ಲಿ ಹಳ್ಳ ತೋರಿಸಿದ್ರಿ, ಆ ಹಳ್ಳ
ಹಳ್ಳದಲ್ಲಿ ಇಳಿಲಿಕ್ಕಾಗ್ಲಿಲ್ಲ ಮೊದಲ ದಿವಸ. ಅದರ ಹಿಂಭಾಗದ ರಸ್ತೆಯಿಂದ ಬಂದು ಆ ಕಾಡನ್ನು ಸುತ್ತಿದ್ವಿ ನಾವು.
ಓಕೆ.
ನಾವೀಗ ನೀವೇನಾಗ ತೋರಿಸಿದಲ್ಲ, ನಾವು ಆ ತೊರೆ ಇಳಿಯೋಕ್ಕಾಗಿಲ್ಲ. ಅಂದರೆ ಮಳೆಗಾಲ ಅದು, ಆವಾಗ ಬಹಳ ಮಳೆ ಬಂದಿತ್ತು ಆ ದಿವಸ. ಒಂದು 6 ಫೀಟ್ ಆದರೂ ಹೈಟ್ ಇರ್ಬೋದು ನೀರು, ಆ ಎತ್ತರಕ್ಕೆ ನೀರು ಬರ್ತಿತ್ತು ರಾತ್ರಿ ನಾವು ನೋಡ್ಬೇಕಾದ್ರೆ ಕೂಡ.
ಅಷ್ಟೆಲ್ಲ ನೀರ್ ದಾಟಿ ಒಬ್ಬ ಸೌಜನ್ಯ ಸಂತೋಷ್ ರಾವ್ ಹೆಂಗ್ ಕರ್ಕೊಂಡು ಹೋಗ್ತಾನೆ?
ಹೆಂಗೆ ಕರ್ಕೊಂಡು ಹೋಗಕ್ಕೆ ಸಾಧ್ಯ? ಅದನ್ನ ನಾವು ಕಾಡು ಸುತ್ತಬೇಕಾದ್ರೆ ಎಲ್ಲಿ ಹೋಗ್ಬೇಕವ? ಅಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಡಾಕ್ಟರ್ ಆದಮ್ ಅವರು ಹೇಳ್ತಾರೆ, ಸೌಜನ್ಯನಿಗೆ 6 ಗಂಟೆಗೆ ಫುಡ್ ಕೊಟ್ಟಿದ್ದಾರೆ ಅಂತೇಳಿ. ಸೌಜನ್ಯನ ಇವ ಹಿಡ್ಕೊಳ್ಳೋದ ಅಲ್ಲ ಪೇಟೆಗೆ ಹೋಗಿ ಫುಡ್ ತೊಗೊಂಬರೋದ, ಅದೆಲ್ಲ ಆಗುವಂಥದ್ದು ವಿಚಾರ ಅನ್ನೋದು. ಇದರಲ್ಲಿ 5 ಜನದಿಂದ 6 ಜನ ಇದ್ದಾರೆ ಸೇರಿದ, ಬೇರೆ ಸಂತೋಷವಾಗಿರೋ ಸಂಬಂಧ ಇಲ್ಲ, ಬೇರೆಯೇ ಇದ್ದಾರೆ. ಇದರಲ್ಲಿ 5ರಿಂದ 6 ಜನ ಇದ್ದಾರೆ. ಅದು ನಾವು ಸ್ಪಷ್ಟವಾಗಿ ಹೇಳ್ತೀವಿ. ಯಾಕಂದರೆ ನಮ್ಮ ಹತ್ರ ಅದಕ್ಕೆ ಬೇಕಾದ ಸಾಕ್ಷಿಗಳು ಕೂಡ ಇದೆ. ನಮ್ಮ ಹತ್ರ ಸಾಕ್ಷಿ ಇಟ್ಕೊಂಡೇ ನಾವು ಹೇಳ್ತೀವಿ, ಸುಮ್ಮನೆ ಒಬ್ಬರ ಮೇಲೆ ಏನು ಆರೋಪ ಮಾಡೋದಲ್ಲ ಅದು. ಈಗ ನಾವು 13 ವರ್ಷದಿಂದ ಹೋರಾಟ ಮಾಡಬೇಕಾದ್ರೆ ಏನು ಗೊತ್ತಿಲ್ಲದೆ ಹೋರಾಟ ಮಾಡಿದಲ್ಲ. ಇಂಥವರೇ ಇದ್ದಾರೆ ಅಂತ ನಮಗೆ ಮೊದಲ ವರ್ಷದಲ್ಲಿ ಗೊತ್ತಾಗ್ಬಿಟ್ಟಿದೆ. ನಾವು CBI ಅವರಿಗೆ ಕೂಡ ಹೇಳಿದ್ವಿ ಕೂಡ, ಇಂಥವರೇ ಮಾಡಿದ್ರು, ಇಂಥವ್ರು ಇದ್ದಾರೆ ಅಂತ. ಅವರನ್ನು ಕರೆಕ್ಟ್ ರೀತಿಯಲ್ಲಿ ತನಿಖೆನೇ ಮಾಡಲಿಲ್ಲ.
ಈಗ ಸೌಜನ್ಯನ ಎಳ್ಕೊಂಡು ಹೋಗ್ಬೇಕಾದ್ರೆ ಯಾರು ನೋಡಿದ್ರಂತ್ರಿ?
ಇದ್ದಾರೆ.
ಯಾರ್ಯವ್ರು?
ಜೀವಂತ ಸಾಕ್ಷಿದಾರೆ, ಹೇಳಕ್ಕಾಗಲ್ಲ.
ಒಟ್ಟು ಅದಾರ್ರಿ ಅವರು?
ಇದ್ದಾರೆ. ಅದು ನಾವು ಇವಾಗ ಹೇಳೋಕ್ಕಾಗೋದಿಲ್ಲ. ಅದು ಕೋರ್ಟಲ್ಲಿ ಹೇಳ್ತೀವಿ ನಾವು, ಕೋರ್ಟಲ್ಲಿ ಬರಲಿ ಅವಾಗ. ಯಾಕಂದರೆ ಬೇರೆ ಸಾಕ್ಷಿ ಒಂದು ಐದಾರು ಸಾಕ್ಷಿಗಳು ನಾಶ ಆಗಿ ಆಗಿದೆ. ಈಗ. ಈಗ ಇರೋದನ್ನು ಆದರೂ ಸ್ವಲ್ಪ ಉಳಿಸ್ಬೇಕಾಗ್ತದೆ. ಎಲ್ಲವನ್ನು ಮುಗಿಸಕ್ಕೆ ಹೋದ್ರೆ ಕಷ್ಟ ಬರ್ತದೆ.
ಯಾಕಂದ್ರೆ ಎಲ್ಲಾರು ಮುಗಿಸೇ ಬಿಟ್ಟಾರೆ ಅವ್ರು, ಯಾರು ಹೇಳ್ತೀನಿ ಹೇಳ್ತೀನಿ.
ಹೌದೌದು, ಅವ್ರಿಗೆ ಗೊತ್ತಿರುವ ಹಾಗೆ ಮುಗಿಸಿದ್ದಾರೆ. ಆದರೆ ಮುಗಿಸಿರೋದಕ್ಕಿಂತ ಸಹ ಇನ್ನು ಮುಖ್ಯವಾದ ಸಾಕ್ಷಿಗಳು ಇನ್ನೂ ಇದ್ದಾರೆ, ಇನ್ನೊಂದು ನಾಲ್ಕೈದು ಜನ ಇದ್ದಾರೆ. ಅದು ಯಾರಂತ ನಾವೀಗ ಹೇಳ್ತಾ ಇಲ್ಲ, ಆ ಸಮಯ ಬರಲಿ, ಬಂದಾಗ ನಾವು ತಿಳಿಸ್ತೀವಿ.
ಈಗ ಸ್ಪಾಟ್ ಮೇಲೆ ಬಂದಾಗ್ರಿ ಸೌಜನ್ಯ ಬಾಡಿ ಅಲ್ಲಿ ಪೊಲೀಸರು ಯಾವ ರೀತಿ ಸಾಕ್ಷಿ ನಾಶ ಯಾವ ರೀತಿ ಪ್ರಯತ್ನ ಮಾಡ್ಯಾರ ಹಳದ ಹಳದ ಬಾಜು?
ಅದು ಆ ಸ್ಥಳದಲ್ಲಿ ಅವರು ಬಾಡಿ ಸಿಕ್ಕಿದ್ದನ್ನು ಫಸ್ಟಿಗೆ ನಾನೇ ಗುರುತಿಡ್ದು ಹೇಳಿದ್ದು, ನಮ್ಮ ಅಕ್ಕನ ಮಗಳನ್ನ ಸೊಸೆ ಮೃತದೇಹ ಅಂತ ನಾನು ಹೇಳಿ ನಮ್ಮ ತಂದೆಯನ್ನು ಒಂದ್ಸಲ ತೋರಿಸಿ ನಾವು ಮನೆ ಕರ್ಕೊಂಡ್ಬಂದೆ. ಆಮೇಲೆ ನಮ್ಮ ಅಣ್ಣ ಅಲ್ಲಿ ಇದ್ದ, ನಾನು ಮನೆ ಕಡೆ ಬಂದಿದ್ದೆ. ಅಲ್ಲಿ ಡಾಗ್ ಸ್ಕ್ವಾಡ್ ಕರ್ಕೊಂಬಂದಿದ್ರಂತೆ ಮಂಗಳೂರಿಂದ. ಆ ಹಳ್ಳ ದಾಟಿಸಿ ಕರ್ಕೊಂಡು ಹೋಗ್ಲಿಲ್ಲ, ಬಾಡಿ ಹತ್ರ ಕರ್ಕೊಂಡು ಹೋಗ್ಲಿಲ್ಲ. ಇವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅದಕ್ಕೆ ನೀರು ಜಾಸ್ತಿ ಇದ್ದ ಕಾರಣ ನಾಯಿ ತೊಗೊಂಡು ಹೋಗ್ಲಿ. ಮರು ದಿವಸನೇ ನಾಯಿ ತೊಗೊಂಡು ಹೋಗಕ್ಕೆ ಆಗಿಲ್ಲ ಇವರಿಗೆ. ಆದರೆ ಮೊದಲ ದಿವಸ ಸೌಜನ್ಯನ ಎತ್ಕೊಂಡು ಹೆಂಗೆ ಹೋಗ್ಬೇಕಲ್ಲಿ? ಮಳೆ ಬಂದಿರೋದು ಮೊದಲ ದಿವಸ, ಡಾಗ್ ಸ್ಕ್ವಾಡ್ ಬಂದು ಮರು ದಿವಸ ಮಧ್ಯಾಹ್ನ.
ಹ್ಮ್ ಹ್ಮ್
ಅವಾಗ ಮಳೆ ಇರಲಿಲ್ಲ. ಈ ರಿಪೋರ್ಟಲ್ಲಿ ಕೊಡ್ತಾರೆ, ಮಳೆ ಇತ್ತು, ನಾಯಿ ಆ ಕಡೆ ದಾಟ್ಲಿಕ್ಕೆ
ಡೆಡ್ ಬಾಡಿ ಕಡೆ ನಾಯಿ ತಗೊಂಡು ಹೋಗಿಲ್ರಿ ಇವ್ರು?
ಇಲ್ಲ, ತೊಗೊಂಡು ಹೋಗಿಲ್ಲ.
ಹ್ಮ್ ಹ್ಮ್
ಆಮೇಲೆ ಶಾಂತಿವನ ಹಾಸ್ಪಿಟಲ್ ಎದುರುಗಡೆ 360 ಡಿಗ್ರಿ ಒಂದು ಕ್ಯಾಮರಾ ಇತ್ತು, ಇನ್ನೊಂದು ಅದರ ದ್ವಾರದಲ್ಲೊಂದು CC camera ಇತ್ತು.
ಅಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ ಹೋಯ್ತಂತಲ್ಲ
ಹೌದು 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 ಹೌದು. ಅದು ಆ ಮೈನ್ ರೋಡ್ ಸ್ಥಳ ಕಂಪ್ಲೀಟ್ ಆಗಿ ಕಾಣ್ತಿತ್ತು ಅದರಲ್ಲಿ. ಅದರಲ್ಲಿ ಇರುವಂಥ ಫುಟೇಜನ್ನು ಯಾವುದು ಇವರು ಪ್ರೊಸೀಡ್ ಮಾಡಲಿಲ್ಲ, ತಗೊಳ್ಳಿಲ್ಲ, ನಮಗೆ ಅವಶ್ಯಕತೆ ಬೀಳಲಿಲ್ಲ ಅಂತ ಯೋಗೀಶ್ ಕುಮಾರ್ ಹೇಳ್ತಾರೆ.
CC camera ಅವಶ್ಯಕತೆ ಬೀಳ್ಲಿಕ್ಕಂದ್ರೆ ಮತ್ತೇನು ಅವಶ್ಯಕತೆ ಬೀಳ್ತೈತ್ರಿ?
ಹಾಂ, ಆಯ್ತಾ. ಇನ್ನೊಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್, ಅದು ವೆಜಿನಲ್ ಸ್ವಾಬನ್ನು 24 ಅವರ್ಸ್ ಒಳಗೆ ಅದನ್ನು ತೊಗೊಂಡೋಗಿ ಕೊಡಬೇಕು ಲ್ಯಾಬ್ಗೆ ಅಂತ ಅವರು ಪ್ಯಾಕ್ ಮಾಡಿ ಕೊಟ್ಟಿದ್ರಂತೆ. ಇವರು ಅದನ್ನು 10 ದಿವಸ ಇಟ್ಟು ಫಂಗಸ್ ಬರುವ ರೀತಿ ಮಾಡಿ 20ನೇ ತಾರೀಕನ್ನು ಕೊಟ್ಟಿದ್ದಾರಂತೆ. ಅಂದರೆ ಎಲ್ಲ ರೀತಿಯ
ಅಂದ್ರೆ ಒಬ್ಬ ಅಷ್ಟು ಸೆನ್ಸ್ ಇರಂಗಿಲ್ಲ ಅಂತ ಹೇಳ್ರಿ, 10 ದಿವಸ ಇಡು ಮಟ್ಟಾರೆ.
ಹೌದು, ನಾವು ಹೇಳೋದು ಪೊಲೀಸರ ಸೆನ್ಸ್ ಇಲ್ಲ ಅಂತಲ್ಲ, ಹಣದ ಪ್ರಭಾವದಿಂದಾಗಿ ಇದು ಆಗಿರೋದು. ಅಂದರೆ ದೊಡ್ಡ ಒಂದು ಕುಟುಂಬವೇ ಇದರಲ್ಲಿ ಸೇರ್ಕೊಂಡ್ಬಿಟ್ಟಿದೆಲ್ಲ, ದೊಡ್ಡ ಕುಟುಂಬ ಇದರಲ್ಲಿ ಸೇರ್ಕೊಂಡಿದ್ದ ಕಾರಣ ಇದು ಈ ಥರ ಆಗಿದೆ ಸರ್.
ಈಗ ಮರುದಿನ ಸಂತೋಷನ್ ಕರ್ಕೊಂಡ್ ಬಂದಾಗ್ರಿ, ಸಂತೋಷ್ ಹೆಂಗ ಸೀದಾ ಹೇಳಿದೇನ್ರಿ ನಾನಾ ಮಾಡೇನಿ, ಹೆಂಗೆ ಹೆಂಗ್ ಹೇಳಿದ್ರಿ?
ಇಲ್ಲ, ನಮಗೆ ಈಗ ಸಂತೋಷ್ ರಾವನ್ನು ಅಲ್ಲಿ ಸ್ಥಳ ಕರ್ಕೊಂಡ್ಬರ್ಬೇಕಾದ್ರೆ ನಮ್ಮ ಫ್ಯಾಮಿಲಿ ತಿಳಿಸ್ಬೇಕು ಅವರು, ನಾವು ನೋಡ್ಬೇಕು ಅದನ್ನು ಅವು ಯಾವ ಥರ ಇಲ್ಲ. ಇವರು ನಮಗೆ ಹೇಳೋ ಮುಂಚೆನೇ ಬೆಳಿಗ್ಗೆ 6 ಗಂಟೆಗೆ ಒಂದು ಸರ್ತಿ ಕರ್ಕೊಂಬಂದು ಇವರನ್ನು ಈಗೀಗ ಈಗೀಗ ಈ ಸ್ಥಳ ಎಲ್ಲ ತೋರಿಸ್ಬಿಟ್ಟಿದ್ದಾರೆ. ನಮ್ಮ ಅಣ್ಣ ಅದಕ್ಕೆ ಹೇಳಿದ, ಮತ್ತೆ ಅಣ್ಣನಿಗೆ ಗೊತ್ತಾಗಿ, ನೀವು ನಾವು ಸೌಜನ್ಯ ಫ್ಯಾಮಿಲಿ ಇಲ್ಲದೆ ನೀವು ಹೇಗೆ ಅವನನ್ನು ಸ್ಥಳ ಮಹಜರ್ ಕರ್ಕೊಂಬಂದ್ರಿ? ಸರಿ ಅಂತೇಳಿ ನಮ್ಮ ಅಣ್ಣ ಇರಬೇಕಾದ್ರೂ ಸಹ ಕರ್ಕೊಂಬಂದ್ರು. ಮತ್ತೆ ಕರ್ಕೊಂಡು ಬಂದಾಗ ಯಾವ ಥರ ತೋರಿಸ್ತಾರೆ ಅಂತ ಹೇಳಿದ್ರೆ, ಈ ಫಿಲ್ಮ್ ಶೂಟಿಂಗ್ ಮಾಡ್ತಾರಲ್ಲ, ನೋಡಪ್ಪ ಸಂತೋಷ್ ರಾವ್ ಹಿಂಗೋಗು, ಈ ಥರ ಹೋಗು, ಹಿಂಗೋಗಿ ನೋಡಿ ಅಲ್ಲಿ ಹೋಗಿ, ಅಲ್ಲಿ ಮನ್ ತೆಗಿ, ನೋಡಿ ಅಲ್ಲಿ ಆ ಮನ್ ತೆಗಿ, ಒಳಗೆ ಬ್ಯಾಗ್ ಉಂಟು ನೋಡಿ, ತೆಗಿ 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 ಬ್ಯಾಗ್ ತೆಗಿ, ಅಂದರೆ ಎಲ್ಲ ಇವರೇ ಡೈರೆಕ್ಷನ್ ಕೊಡ್ತಿದ್ದಾರೆ. ಮೊದಲು ಇವರ ಒಬ್ಬ ಪೊಲೀಸ್, ಇವ ಸಂತೋಷ್ ರಾವ್ನು ಹೋಗೋ ಮುಂಚೆನೇ ಒಬ್ಬ ಪೊಲೀಸಲ್ಲಿ ನಿಂತ್ಕೊಂಡಿದ್ದ.
ಅಂದ್ರೆ ನೀವು ಇರ್ಬೇಕಾದ್ರೆ
ಅಂದರೆ ಒಳಗೆ ಅದನ್ನೆಲ್ಲ ಬೇಕಾದ ವಸ್ತುವನ್ನು ಅವನದು ಬ್ಯಾಗನ್ನೆಲ್ಲ ಒಂದು ಕವರನ್ನು ಒಳಗೆ ಒದಗಿಸಿ ಇಟ್ಟಿದ್ದ.
ಹಾಂ,
ವಿಡಿಯೋ ಮಾಡ್ಕೊಂಡು ಹೋಗ್ಬೇಕಾದ್ರೆ ಪೊಲೀಸ್ ಒಬ್ಬ ಅಲ್ಲಿದ್ದಾನೆ, ಬಾಕಿ ಕರ್ಕೊಂಡು ಹೋಗೋದು, ಹೋಗಿ ತೆಗಿ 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 ಅಂತ, ನೋಡಿ ಅಲ್ಲಿ ಅಲ್ಲಿ ತೆಗಿ ಅಂತ. ಹಂಗಾದ್ರೆ ಆದರೆ ಸಂತೋಷ್ ರಾವ್ ಮಾಡಿ ಅವನಿಗೆ ಗೊತ್ತಿರ್ಬೇಕಾದ್ರೆ ಅಲ್ಲಿ ಇವ್ರು ಏನು ಹೇಳೋದು, ಅವ್ನು ತೋರಿಸ್ಬೇಕಲ್ಲ.
ಅವ್ ಮಾಡಿದ್ರೆ ಅವ್ನ್ ಗೊತ್ತಿರ್ತೈತಲ್ರಿ.
ಅವನಿಗೆ ಅಲ್ಲಿ ಜಾಗನೇ ಗೊತ್ತಿಲ್ಲ ಹೋಗಕ್ಕೆ. ಇವ್ರು ತೋರಿಸ್ತಾರೆ ನೋಡಿ, ಹಿಂಗೆ ಹೋಗಿ ಅಲ್ಲಿ ಕೆಳಗಿಳಿ, ಆ ತೊರೆ ಎಲ್ಲ ಹಿಂಗಿಲ್ಲ, ಆ ನಡಿಯಲ್ಲಿ ಮೇಲೆ ಹತ್ಕೊಂಡು ಹೋಗು.
ಸಿನಿಮಾದಾಗ ಆಗೋ ಥರ ಆಗ್ಬಿಡತ್ರಿ ಇದು.
ಟೋಟಲ್ ಸಿನಿಮಾದಲ್ಲಿ ಯಾವ ಥರ ಇದೆ ಅದೇ ಸೌಜನ್ಯ ಪ್ರಕರಣ ಕೂಡ ಅದೇ ಥರ ಆಗ್ಬಿಟ್ಟಿದೆ ಈಗ. ಈ ಕಾಂತಾರ ಮೂವಿಯಲ್ಲಿ ಯಾವ ಥರ ಒಂದು ಸ್ವಲ್ಪ ತೋರಿಸಿದ್ರು ನೋಡಿ, ಆ ಸ್ವಲ್ಪ ಸ್ಕ್ರಿಪ್ಟ್ ಇದೆ ನೋಡಿ, ಅದು ಒಂದು ದನಿದಿದೆಯಲ್ಲ ಅದು ಸೇಮ್ ಇದಕ್ಕೆ ಮಾಡಿದಾಗೆ ಇದೆ.
ಹಾಂ, ದನಿಗಳು. ಹ್ಞೂ,
ಆದರೆ ಅದರಲ್ಲಿ ಒಂದು 5%, ಇಲ್ಲಿ 95% ಇನ್ನೂ ಜಾಸ್ತಿ ಇದೆ ಇದರಲ್ಲಿ ಸೌಜನ್ಯ.
ಅವತ್ತು ನಿಮ್ಮ ಅಣ್ಣ ರೆಕಾರ್ಡ್ ಮಾಡಿದ್ರ ಅಂತೀರಿ, ಆ ಮೊಬೈಲ್ ಕಳ್ತನ ಆಗಿದ್ದು ಖರೀ ರೀ ಅದು?
ಹೌದೌದು, ಅದು ಆ ಮೊಬೈಲನ್ನು ಹೋಟ್ಲಲ್ಲಿ ಇರಬೇಕಾದ್ರೆ ಯಾರೋ ಕತ್ಕೊಂಡು, ಅದರಲ್ಲೆಲ್ಲ ಕೆಲವು ವಿಚಾರಗಳಿತ್ತು, ಎಲ್ಲ ಕತ್ಕೊಂಡು ಹೋಗಿದ್ದಾರೆ.
ಹಾಂ. ಹ್ಞೂ ಹ್ಞೂ
ಅದೇ ಯಾವ ಸಾಕ್ಷಿ ಇದೆ ಅದನ್ನೆಲ್ಲ ನಾಶ ಮಾಡ್ಲಿಕ್ಕೆ ನೋಡ್ತಾರೆ.
ಒಳ ಉಡುಪು ಇರಲಿಲ್ಲ ರೀ ಅವತ್ತು ಏನದು?
ಅಲ್ಲಿ ಬಾಡಿ ಹತ್ರ ಒಳ ಉಡುಪಿಲ್ಲ, ಛತ್ರಿ ಇಲ್ಲ, ಚಪ್ಪಲಿ ಇರಲಿಲ್ಲ. ನಾವು ಮಧ್ಯಾಹ್ನ 4:15 ನೋಡ್ಬೇಕು, ಕೈಯಲ್ಲಿ ಛತ್ರಿ ಹಿಡ್ಕೊಂಡು ಬರ್ತಿದ್ಲು ಅವಳು, ನಾನೇ ಮಾತಾಡ್ಸಿದ್ದು. ಚಪ್ಪಲಿ ಎಲ್ಲ ಇರ್ಬೇಕು.
ಅತ್ಯಾಚಾರ ಅಲ್ಲೇ ಆಗಿದ್ದಿದ್ರ ಎಲ್ಲಿ ಹೋದ್ರಿ? ಛತ್ರಿ ಎಲ್ಲಿ ಹೋದ್ರಿ ಹಂಗಾದ್ರೆ?
ಹಾಂ, ಛತ್ರಿ ಇಲ್ಲ, ಒಳ ಉಡುಪಿಲ್ಲ. ಒಳ ಉಡುಪಿ ಮರುದಿವಸ ಯೋಗೀಶ್ ಕುಮಾರ್ SI ಅವರು ಮನೆ ಬಂದ್ಬಿಟ್ಟು ಇಲ್ಲಿಂದ ಕೇಳಿ ಒಳ ಉಡುಪು ಯಾವ ಥರ ಯೂಸ್ ಮಾಡ್ತಿದ್ದಾರ ಅದನ್ನು ನಮಗೆ ನೋಡಲಿಕ್ಕೆ ಬೇಕಿತ್ತು ಅಂತ.
ಯಾಕಂತ ಕೇಳಿದ್ರಿ ನೀವು?
ಆವತ್ತಿನಲ್ಲಿ ಪೊಲೀಸ್ನವ್ರು ನಮಗೆ ಏನಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ಇವಾಗಾದ್ರೂ ಗೊತ್ತು ಏನೋ ಮಾಡಕ್ಕೆ ಹೊರಟಿದ್ದಾರೆ ಅಂತ. ಅವಾಗ ಆ ಪೊಸಿಷನಲ್ಲಿ ಏನು ಮಾಡೋ ಪರಿಸ್ಥಿತಿ ಇರಲಿಲ್ಲ.
ಹಾಂ ಹಾಂ,
ನಾವು ಒಂದು ಆಘಾತದಲ್ಲಿದ್ವಿ ಆ ಹೊತ್ತಿನಲ್ಲಿ,
ಅಂದ್ರೆ ಪೊಲೀಸರು ಮೋಸ ಮಾಡಾಕ್ತಾರ ನಿಮ್ಗೆ ಗೊತ್ತಿರಲಿಲ್ಲ ರೀ ಆ ಟೈಮ್ದಾಗ?
ಗೊತ್ತಿರಲಿಲ್ಲ ಅವಾಗ.
ಹ್ಞೂ ಹ್ಞೂ
ಬಂದ್ಬಿಟ್ಟು ಕೇಳಿದಾಗ ಒಂದು ಅಲತ್ತೊಂದಿತ್ತು, ಅವಳು ಯೂಸ್ ಮಾಡ್ತದೆ ಒಳ ಉಡುಪು ಟೈಟ್ಸ್. ಅದಕ್ಕೆ ನಾನೇ ಸ್ಟಿಚ್ ಮಾಡಿ, ಅದು ಅರ್ಧಿತ್ತು, ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಒಂದು 6 ಇಂಚಷ್ಟು ನೂಲು ಉದ್ದ ಬಿಟ್ಟಿದ್ದೆ ಅದನ್ನು. ಪಂಚನಾಮೆ ಇದು ಮಾಡ್ಬೇಕಾದ್ರೆ ಅದನ್ನೇ ಸೆಟ್ ಮಾಡಿ ಅದಕ್ಕೆ ಇಟ್ಟಿದ್ದಾರೆ. ಸೌಜನ್ಯ ಬಾಡಿ ಸಿಕ್ಕಿದ್ದಲ್ಲಿ ಸಿಕ್ಕಿರುವಂಥ ಒಳ ಉಡುಪು ಅಂತೇಳಿ ಇಟ್ಟಿದ್ದಾರೆ.
ನೀವು ಕೊಟ್ಟಿದ್ದಲ್ಲೇ ಐತ್ರಿ ಒಳ ಉಡುಪು.
ಹಾಂ, ಅದನ್ನೇ ಫಿಟ್ ಮಾಡಿದ್ದಾರೆ. ಅದು ಬಾಡಿ ಸಿಕ್ಕಿದ್ದ ಜಾಗದಲ್ಲಿ ಸಿಕ್ಕಿದ್ದೆ ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ
CBI ಅವ್ರದ್ದು ನಾವು ಅದನ್ನು ಕೂಡ ಹೇಳಿದ್ವಿ, ಸರ್ ನೋಡಿ ಅಲ್ಲ, ಅದು ನಾವು ಕೊಟ್ಟಿರೋದು, ಸ್ಟಿಚ್ ಮಾಡಿದ ನೋಡಿ, ಅದರಲ್ಲಿ ನಾವು ಸ್ಟಿಚ್ ಮಾಡಿ ಕೊಟ್ಟಿದ್ದೀವಿ ಗುರುತಕ್ಕೆ, ಅದನ್ನೇ ಫಿಟ್ ಮಾಡಿದ್ದಾರೆ ನೋಡಿ ಅಂತ. ಅಂದರೆ ಎಲ್ಲ ರೀತಿಯಿಂದ ಬೇಕಾದ್ರೆ ಪ್ರಭಾವಿ ಕುಟುಂಬವನ್ನು ಉಳಿಸುವಂಥ ನಿಟ್ಟಿನಲ್ಲಿ ಮಾಡಿರುವಂಥ ಒಂದು ಇವರ ಇನ್ವೆಸ್ಟಿಗೇಷನ್, ಪೊಲೀಸ್ ಇನ್ವೆಸ್ಟಿಗೇಷನ್ ಆಗಿರಲಿ, ಗೋಲ್ಡನ್ ಅವರ್ಸನ್ನೇ ತಪ್ಪಿಸಿಬಿಟ್ಟಿದ್ದಾರೆ.
Okay okay.
CID ಅವರು ಬಂದವರು ಕೂಡ ಇವ ಪೊಲೀಸ್ ಇನ್ವೆಸ್ಟಿಗೇಷನ್ ಏನು ಮಾಡಿದೆ ಅಷ್ಟನ್ನೇ ಇದು ಮಾಡಿದರು.
ಹ್ಞೂ ಹ್ಞೂ
CBI ಅವರು ಬಂದವರು ಕೂಡ ಇದನ್ನೇ ಹಿಡ್ಕೊಂಬಿಟ್ರು.
ಎಲ್ಲ ದನಿಗಳ ಪರವಾಗಿ ಆಗೈತ್ರಿ
ಎಲ್ಲ ಎಲ್ಲ ದನಿಗಳ ಪರವಾಗಿ. CBI ಒಳ್ಳೆ ಆಫೀಸರ್ ಬಂದವರು ಕೂಡ 2 ದಿವಸ 3 ದಿವಸ ಟ್ರಾನ್ಸ್ಫರ್ ಆಗ್ತಾರೆ. CODಯಲ್ಲಿ ಒಬ್ಬ ಒಳ್ಳೆ ಆಫೀಸರ್ DSP ಏನೋ ಆಗಿದ್ರು ಅನ್ಸುತ್ತೆ ನನಗೆ, ಜಗದೀಶ್ ಅಂತೇಳಿ ಆಫೀಸರ್. ಒಂದ್ಸಲ ಮನೆಗೆ ಬಂದಿದ್ರು ಅವರು ಅವಾಗ ಇನ್ವೆಸ್ಟಿಗೇಷನ್ ಟೈಮಲ್ಲಿ. ಅವಾಗ ನಾವು ಹೇಳಿದ್ವಿ, ಸರ್ ಈಗೀಗ ವಿಚಾರ, ಅವರನ್ನು 3-4 ಜನ ನಮ್ಮ ಅಕ್ಕ ನೋಡಿದ್ದಾಳೆ ಮಧ್ಯಾಹ್ನ ಹೊತ್ತಿನಲ್ಲಿ, ಅವ್ರು ಈಗೀಗ ವರ್ಷ ಹುಡುಗಿನ ಈ ಥರ ಮಾಡಿದ್ದಾರೆ. ನಮ್ಗೆ ಗೊತ್ತಿದೆ, ನಮ್ಗೆ ಗೊತ್ತಿದೆ ಯಾರು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ, ಆದರೆ ನಾವು ಅವರನ್ನು ಹಿಡಿಯೋಕ್ಕೆ ಹೋದರೆ ನಮ್ಮನ್ನು ಕೇಳುವ ಮೇಲಾಧಿಕಾರಿ ಒಬ್ಬ ಇದ್ದಾನೆ, ಅವ್ರು ನಮ್ಮನ್ನು ಬೇರೆ ಕಡೆ ಎತ್ತಂಗಡಿ ಮಾಡ್ತಾರೆ, ನಾವು ಏನು ಮಾಡೋಕ್ಕಾಗಲ್ಲ. ಅಂದರೆ ಇದು ತುಂಬ ಪ್ರಭಾವ ವ್ಯಕ್ತಿಗಳಿದ್ದಾರೆ ಇದರಲ್ಲಿ, ನಾವೇನು ಮಾಡೋಕ್ಕಾಗಲ್ಲ. ನಾವು ಮೇಲಾಧಿಕಾರಿಗಳು ಏನು ಹೇಳ್ತಾರೆ ಅದನ್ನೇ ನಾವು ಮಾಡಬೇಕಾಗ್ತದೆ. ಆದರೆ ಅವರು ಅವಾಗ ನಮ್ಮನ್ನು ಸಪ್ರೇಟಾಗಿ ನನ್ನನ್ನು ಮತ್ತು ನಮ್ಮ ತಂದೆಯನ್ನು ಕರ್ಕೊಂಡು, ಅವರೊಟ್ಟಿಗೆ ಬೇರೆ ಪೊಲೀಸ್ನವರು ಇದ್ದಾರೆ, ಅವರನ್ನು ಹೊರಗಡೆ, ಅಂದರೆ ಅವರೊಟ್ಟಿಗೆ ಅವ್ರು ಇರ್ಬೇಕಾದ್ರೆ ಇವ್ರು ಮಾತಾಡೋಕ್ಕೆ ವಿಶ್ವಾಸ ಇರಲಿಲ್ಲ ಏನೋ. ಅಂದರೆ ಒಟ್ಟಿನಲ್ಲಿ ಇದು ದೊಡ್ಡ ಪ್ರಭಾವಿಗಳ ಒಂದು ಕೈವಾಡ ಇದ್ದ ಕಾರಣ ನಮ್ಮನ್ನು ನಮ್ಮ ಮನೆಯಲ್ಲೇ ಒಂದು ಸಪ್ರೇಟ್ ರೂಮ್ ಕರ್ಕೊಂಡು ಹೋಗಿ, ಅದೇ ಜಗದೀಶ್ ಅವರು ಹೇಳ್ತಾರೆ ನಮ್ಮ ಹತ್ರ, ನೋಡಿ ಈ ನ್ಯಾಯಾಲಯದಲ್ಲಿ ನಿಮಗೆ ನ್ಯಾಯ ಸಿಗದಿದ್ದರೆ ಮೇಲಿನ ನ್ಯಾಯಾಲಯ ಇದೆ, ಅದರಲ್ಲಿ ನಿಮಗೆ ಖಂಡಿತ ನ್ಯಾಯ ಸಿಗುತ್ತೆ ಅಂತ ಹೇಳಿದರು. ಅವರು ಹೇಳಿ ಹೋಗಿ ಒಂದೇ ವಾರದಲ್ಲಿ ಟ್ರಾನ್ಸ್ಫರ್ ಆಗೋದ್ರು.
ಟ್ರಾನ್ಸ್ಫರ್ ಆಗಿಬಿಟ್ರಿ ಅವರು.
ಟ್ರಾನ್ಸ್ಫರ್ ಆಗ್ಬಿಟ್ಟಿದ್ದಾರೆ.
ಅಂದ್ರೆ ದನಿಗಳನ್ನ ಯಾರು ಎದುರು ಹಾಕೊಂತಾರ ಅವ್ರು ಇಲ್ಲಿ ಇರಂಗಿಲ್ಲ.
ಇಲ್ಲ ಇಲ್ಲ, ಎದುರು ಹಾಕೊಂಡ್ರೆ ಇಲ್ಲಿ ಇರಂಗಿಲ್ಲ. ಆಫೀಸರ್ ಆದರೆ ಎತ್ತಂಗಡಿ, ಮತ್ತೆ ಸಾಮಾನ್ಯ ವ್ಯಕ್ತಿಗಳಂತ ಹೇಳಿದ್ರೆ ಸೀದಾ ಮೇಲಕ್ಕೆ ಎತ್ತಂಗಡಿ, ಮತ್ತೆ ಅವರು ಭೂಮಿ ನೋಡ್ಲಿಕ್ಕಿಲ್ಲ, ಮೇಲೆ ಕರ್ಸೋದು.
ಸೀದಾ ಮೇಲಕ್ಕೆ
ಅದಂತ ಆಗಿರೋ ಘಟನೆ, ನಾನು ಸುಮ್ಮನೆ ಹೇಳ್ತಿಲ್ಲ ಇಲ್ಲಿ. ಆ ರವಿ ಪೂಜಾರಿ ಅಂತ ಸತ್ತಿದ ಹುಡುಗ ಇದರಲ್ಲಿ ಒಂದು ಅವನು ಸಾಕ್ಷಿಯಾಗಿದ್ದ ಸೌಜನ್ಯ ಕೇಸಲ್ಲಿ.
ಏನು ಇನ್ವಾಲ್ವ್ಮೆಂಟ್ ಏನೈತ್ರಿ ಸೌಜನ್ಯ ಕೇಸ್ ಹೋಗ್ರಿ ರವಿ ಪೂಜಾರಿ ಇದ್ರಿ?
ರವಿ ಪೂಜಾರಿ ಅಲ್ಲಿ ಸಂತೋಷ್ ರಾವ್ನು ಅನ್ನ ಗೊಮ್ಮಟ ಬೆಟ್ಟದಿಂದ ತೊಗೊಂಡ್ಬರ್ಬೇಕಾದ್ರೆ ಅವನನ್ನು ಒಟ್ಟಿಗೆ ಇಸ್ಕೊಂಡಿದ್ರು ಅವರು.
ಓಕೆ ಓಕೆ
ರವಿ ಪೂಜಾರಿಯನ್ನು. ಸೌಜನ್ಯ ವಿಚಾರವಾಗಿ ಅವನಿಗೆ ಕೆಲವು ವಿಚಾರ ಗೊತ್ತಿತ್ತು. ಒಂದು ದಿವಸ ಸೌಜನ್ಯದ ಆಗಿ ಒಂದು ವರ್ಷ ದಾಟಿರ್ಬೋದು ಸರ್, ಸ್ವಲ್ಪ ಟೈಮ್ ಹೋಗಿದೆ, ಅದು ಎಷ್ಟು ಟೈಮ್ ಅಂತ ಗೊತ್ತಿಲ್ಲ. ಅವ ನೇಣು ಹಾಕೊಂಡ ಅಂತ ಹೇಳಿದ ದಿವಸಕ್ಕಿಂತ ಒಂದು ದಿವಸ ಮುಂಚೆ, ಮರು ದಿವಸ ಬೆಳಿಗ್ಗೆ 8 ಗಂಟೆಗೆ ಅವ ನೇಣು ಹಾಕೊಂಡ ಅಂತ ಹೇಳಿದರು ಅವರು. ಅದರ ಮುಂಚಿನ ದಿವಸ ಸಂಜೆ 5ರಿಂದ 6 ಗಂಟೆ ತನಕ ನಾನು ಮತ್ತು ಅವ ನೇತ್ರಾವತಿಯಲ್ಲಿ, ನೇತ್ರ ಡ್ಯಾಮ್ನ ಹತ್ರ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ 1 ಗಂಟೆ.
ಅವ ಏನು ಹೇಳೇನ್ರಿ ನಿಮ್ಗೆ?
ಇಲ್ಲ, ಸೌಜನ್ಯ ವಿಚಾರನ ಏನೋ ಹೇಳಿ ನಾನು ಹತ್ರ ಏನು ಕೇಳಕ್ಕೆ ಹೋಗಿಲ್ಲ. ಅವ ಸಾಯುವಂಥ ಯಾವುದೇ ಒಂದು ಯೋಚನೆ ಕೂಡ ಅವನ ತಲೆಯಲ್ಲಿ ಇರಲಿಲ್ಲ. ಅಷ್ಟು ಕೂಲಾಗಿದ್ದ, ಆರಾಮಾಗಿ ಮಾತಾಡ್ದ. ನನಗೊಂದು ಕ್ಲೋಸ್ ಆಗಿ ಥರ ಕಂಡಿದ್ದ. ಅಂದರೆ ನೇತ್ರಾವತಿಯಲ್ಲಿ ಡ್ಯೂಟಿ ಮಾಡ್ತಿದ್ದೆ, ನಮ್ಮ ನೇತ್ರಾವತಿ ಅಂಗಡಿ ಇತ್ತು, ಅಲ್ಲಿ ಒಂದು 7-8 ಜನ ಇದ್ದರು, ನಮಗೆ ಆಪ್ತರಾಗಿದ್ದರು ಅವರು. ಮರುದಿವಸ ಬೆಳಿಗ್ಗೆ ಕೂಡ ನಾನು ಬೆಳಿಗ್ಗೆ ಅಂಗಡಿ ಹತ್ರ ಬಂದಿದ್ದು, ನಮ್ಮ ಹೋಟ್ಲಿಗೆ ಬಂದು ಪೇಪರ್ ಎಲ್ಲ ತೊಗೊಂಡು ಹೋಗಿದ್ದಾನೆ 7, 7:30ಗೆ. 8 ಗಂಟೆ ಹೊತ್ತಿನಲ್ಲಿ ಅವನೇನು ಹಾಕೊಂಡ ಅಂತ ನಾವು ನೋಡಿ ಹೋಗ್ಬೇಕಾದ್ರೆ ಬಾಡಿಗೆಲ್ಲ ಗೆಲ್ಸಿ ಆಯಿತು. ಇದು ವಿಚಾರ.
ಒಟ್ಟು ಯಾರು ಸಾಕ್ಷಿ ಐತಿ
ಹಾಗಂದ್ರೆ ಮೊದಲ ದಿವಸ ನನ್ನ ಹತ್ರ 1 ಗಂಟೆ ಮಾತಾಡಿದೆ, ಅವನಿಗೆ ಉರುಳಾಯ್ತಾ ಏನೋ, ಯಾರೋ ನೋಡಿ ಅವ ಅವರಿಗೆ ಏನೋ ಹೇಳಿದಾನೆ ವಿಚಾರ ಅಂತೇಳಿ ಸಾಯಿಸಿರ್ಬೋದು, ಹೇಳಕ್ಕಾಗಲ್ಲ, ಆಗಿಯೂ ಇರ್ಬೋದು. ಹೇಗೆ ಹೇಳೋದು ಹಾಗಾದ್ರೆ?
ನಿಮ್ಮನ್ ಬಿಟ್ಟು ನಿಮ್ಗೆ ಹೇಳಿಲ್ರಿ ಬಟ್ ಆ ವಿಷಯ ಅವ?
ಇಲ್ಲ, ನಾನು ಅವನ ಹತ್ರ ಏನು ವಿಚಾರ ಕೇಳಕ್ಕೆ ಹೋಗಿಲ್ಲ. ಸೌಜನ್ಯ ವಿಚಾರ ನಾನು ಕೇಳಕ್ಕೆ ಹೋಗಿಲ್ಲ. ಅಂದರೆ ನೋಡಿದವ್ರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂತ ನಾವು ಹೇಳೋದು.
ನಿಮ್ಗೆ ಡೌಟ್ ಇರಲಿಲ್ಲ ಅವನ ಮ್ಯಾಗ?
ಯಾರು ಅವನ ಮೇಲೆ? ಇಲ್ಲ, ನಮಗೇನು ಡೌಟ್ ಇರಲಿಲ್ಲ. ನಾವು ಯಾರ ಮೇಲೆ ಸುಖ ಸುಮ್ಮನೆ ಡೌಟ್ ಯಾರ ಮೇಲೆ ಪಡಲಿಲ್ಲ. ನಮಗೆ ಪಕ್ಕ ಇಂಥವ್ರು ಅಂತ ಹೇಳಿದ ಮೇಲೆ ಮಾತ್ರ ನಾವು ಇದು ಮಾಡ್ತೀವಿ. ಈಗ ಅವರೇ ಇದ್ದಾರೆ ಅಂತ ಹೇಳಿದ್ರೆ ಅವರೇ ಒಪ್ಕೊಂಡಿದ್ದಾರೆ. ನಮ್ಮ ದೊಡ್ಡಪ್ಪನ ಹತ್ರ ಹೇಳಿದ ಕಾರಣ ನಾವು ಅವರಿದ್ದಾರೆ ಅಂತೇಳಿ. ಮತ್ತು ಅವರ ಫ್ಯಾಮಿಲಿಯೊಳಗೆ ಬೇರೆ ಹುಡುಗರು 4 ಜನ 5 ಜನ ಇದ್ದಾರೆ ಅನ್ನೋದಕ್ಕೆ ನಮ್ಮ ಅಕ್ಕ ನೋಡಿದ ಕಾರಣ ನಾವು ಹೇಳ್ತಿದ್ದೀವಿ, ಅವಾಗ ಹೇಳಿದ್ದು. ಆದರೆ ಇವಾಗ ಕಣ್ಣಾರೆ ಕಂಡ ಸಾಕ್ಷಿಗಳಿದ್ದಾರೆ, ಯಾರೆಲ್ಲ ಇದ್ದರು, ಕಿಡ್ನಾಪ್ ಮಾಡಿದ ಯಾರೆಲ್ಲ, ಹೇಗೆ, ಯಾವ ಗಾಡಿ, ಎಲ್ಲ ಎಲ್ಲ ವಿಚಾರ ಗೊತ್ತಿದೆ ನಮಗೆ ಇವಾಗ.
ಎಲ್ಲಿ ಕಿರ್ಚಾಟ ಮಾಡಾಕ್ತಿದ್ರು ಈ ಸೌಜನ್ಯ ಯಾರೋ ನೋಡಿ ಕೇಳಿಸಿದ್ರ ಕೇಳ್ಕೊಂಡಂದ್ರ ಅದು ಎಲ್ಲಿರಿ ಅದು?
ಅದೇ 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 ನಾವು ಹೇಳೋದು. ಅದು ಅದು ಆ ಸ್ಪಾಟ್ ಸರ್, ಅಲ್ಲೇ ಅದೇ ಸ್ಪಾಟ್.
ಅದೇ ಸ್ಪಾಟ್ ಅಲ್ಲ?
ನೇತ್ರಾವತಿ ಶಾಂತಿ ಮನೆಯಿಂದ ಸ್ವಲ್ಪ ಮುಂದೆ ಫುಟ್ಪಾತಲ್ಲಿ, ರಾಜ ರಸ್ತೆ ಫುಟ್ಪಾತಲ್ಲಿ ಹಿಂದ್ಗಡೆಯಿಂದ ಅಟ್ಯಾಕ್ ಮಾಡಿದೆ ಅಂತ ಹೇಳ್ತಾರೆ.
ಹಾಂ
ಮುಖಕ್ಕೆ ಬಟ್ಟೆ ಇಟ್ಟು ಅವರನ್ನು ಒಂದೇ ಸರ್ತಿ ಮುಖಕ್ಕೆ ಬಟ್ಟೆ ಇಡಕ್ಕೆ ಹೋದಾಗ ಒಂದು ಸಲ ಕಿರ್ಚಿದಾಳೆ ಅವಳು.
ಹಾಂ
ಮತ್ತೆ ಪ್ರಜ್ಞೆ ತಪ್ಪಿಸಿ ಗಾಡಿಯಲ್ಲಿ ಹಾಕೊಂಡು ಹೋಗಿದ್ದಾರೆ.
ಓಕೆ.
ರಾತ್ರಿ ಸುಮಾರು ಒಂದು 2 ಗಂಟೆ ಮೇಲೇ ತಂದು ಹಾಕಿದೆ. ಒಂದು 12, 12:30 ತನಕ ನಾವು ಅಲ್ಲಿ ಇದ್ವಿ, ಆ ಸ್ಪಾಟಲ್ಲೇ ಇದ್ವಿ, ಅದೇ ಪ್ಲೇಸಲ್ಲಿ ಇದ್ವಿ ಹುಡ್ಕೊಂಡು.
ಆ ಪ್ಲೇಸಲ್ಲಿ ಹುಡ್ಕ್ಯಾಡಿರಿ ನೋಟ.
ಹುಡುಕಿದೆ ಹುಡುಕಿದ್ವಿ.
ಅವ್ರು ಹೇಳಿದ್ರಂತ ಇದೆಲ್ಲ ಸರ್ವೇ ಸಾಮಾನ್ಯ ಕಾಮನ್, ನೀ ಎಲ್ಲ ವಿಚಾರ ಮಾಡಕ್ ಹೋಗ್ಬೇಡ ಅಂತಂದ್ರಂತಲ್ರಿ ಅವ್ರು ನೋಡ.
ಹೌದು ಹೌದು ಹೌದು.
ಹಾಂ
ಅದೆಲ್ಲ ಅಂಥದ್ದು ಎಷ್ಟೋ ಜನಗಳ. ಹರೀಶ್ ಮಡಿವಾಲ ಅವ ಒಂದು ಸತಿ ನಮ್ಮ ಹತ್ರ ಹೇಳಿದ್ದ, ಹರೀಶ್ ಮಡಿವಾಲ ಅವತ್ತೇ ಬಾಡಿ ಸಿಕ್ಕಿದ ದಿವಸ ನೈಟ್ ಬಂದವ ಹೇಳಿದ್ದ ಅವತ್ತು. ಸೊ ನಾ ಬರ್ಬೇಕಾದ್ರೆ ಒಂದು ಹುಡುಗಿ ಛತ್ರಿ ಹಿಡ್ಕೊಂಡು ನಡ್ಕೊಂಡು ಬರ್ತಿದ್ಲು. ನಾ ಬೈಕಲ್ಲಿ ಅನ್ನಪುರ ಛತ್ರ ಕೆಲಸ ಮಾಡೋರು, ಅದು ಮುಗಿಸ್ಕೊಂಡು ನಾವು ನೇತ್ರ ಕಡೆ ಹೋಗ್ತಿದ್ಬೇಕಾದ್ರೆ ಈ ಛತ್ರಿ ಹಿಡ್ಕೊಂಡು ಬರ್ತಿದ್ದ. ಅದೇ ನಾವು ಹೇಳಿದ್ವಲ್ಲ ಕಿಡ್ನಾಪ್ ಮಾಡಿರೋ ಪ್ಲೇಸ್, ಈ ಕಡೆಯಿಂದ ಯಾರೋ ಒಬ್ಬರು ನಿಂತ್ಕೊಂಡಿದ್ರು ಅಂತ ಹೇಳಿದರು.
ಹ್ಞೂ ಹ್ಞೂ
ಒಬ್ಬ ನಿಂತ್ಕೊಂಡಿದ್ದ, ದಪ್ಪಗಿದ್ದ, ಕುಳ್ಳಗಿದ್ದ, ದಪ್ಪ ಮೀಸೆವ ಅಂತ ಹೇಳಿದ್ರು ಆವಾಗ.
ಹ್ಞೂ
ಹಾಗೆ ಅದಕ್ಕಾಗಿ ನಾವು ಆ ಪ್ಲೇಸಲ್ಲಿ ಹುಡುಕಕ್ಕೆ ಕಾರಣ ಕೂಡ, ಅಲ್ಲಿ ಹುಡುಕಿದ್ದು ಜಾಸ್ತಿ ಅದಕ್ಕಾಗಿ.
Okay okay.
ಅಂತ ಹೇಳಿದ್ರೆ ಅದು ಅವ ನೋಡಿದ ಅಷ್ಟು, ಅವ ಹೋದ್ಮೇಲೆ ಅವಳ ಹತ್ರ ಬರಬೇಕಾದ್ರೆ ಇದು ಗಾಡಿ ಎಲ್ಲ ವ್ಯವಸ್ಥೆ ಆಗಿದೆ, ಇಮಿಡಿಯೇಟ್ಲಿ ಇದು ಮಾಡಿ ತೊಗೊಂಡೋಗಿದ್ದಾರೆ ಸರ್.
ಹಾಂ. ಸೌಜನ್ಯ ಅವ್ರ ತಂದೆಗೂ ಧನಿಗಳಿಗೆ ಏನರ ಹಳೆಯ ದ್ವೇಷ ಇತ್ತೇನ್ರಿ? ಹ್ಞೂ
ಏನಿರಲಿಲ್ಲ, ಏನಿಲ್ಲ. ಇಲ್ಲಿ ಅವ್ರ ಮೇಲೆ ದ್ವೇಷ ಪಟ್ಟರೆ ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅವರನ್ನು ಎದುರು ಹಾಕೊಳ್ಳಿಕ್ಕೆ ಯಾರಿಗೆ ಆಗ, ಅವರನ್ನು ಎದುರು ಹಾಕೊಂಡಿರುವುದು ಈಗ ಸೌಜನ್ಯ ಫ್ಯಾಮಿಲಿ ನಾವೇ. ಯಾಕಂದರೆ ಅವರೇ ಅವ್ರ ಕಡೆಯಿಂದನೇ ನಮಗೆ ಅನ್ಯಾಯ ಆದ ಕಾರಣ ನಾವು ಎದುರು ಹಾಕೊಂಡಿದ್ದೀವಿ, ಇಲ್ಲಾಂದ್ರೆ ನಾವು ಸಹ ಹೋಗೋಕ್ಕಾಗಲ್ಲ. ಧೈರ್ಯ ಸಾಕಾಗೋದಿಲ್ಲ ಯಾರಿಗೆ ಕೂಡ ಇಲ್ಲಿ ಆ ವಿಚಾರವಾಗಿ ಮಾತಾಡೋಕೆ ಹೋದರೆ. ಈಗ 5 ಜನ ಸಾಕ್ಷಿಗಳು ಹೇಳಿದಲ್ಲ ನಾವು, ಅವರನ್ನು ಯಾವ ಥರ ಮೇಲೆ ಕಳಿಸಿದ್ರೆ ಹಾಗೆ ನಮ್ಮನ್ನು ಮೇಲೆ ಕಳಿಸ್ಬಿಡ್ತಾರೆ.
ಹಾಂ
ಅಷ್ಟು ಪ್ರಭಾವಿಗಳು ಅವರು.
ಎದುರು ಹಾಕೊಂಡವ್ರನ್ನ ಯಾರನ್ನೂ ಬಿಟ್ಟಿಲ್ರಿ ಇವ್ರು.
ಇಲ್ಲ ಇಲ್ಲ,
ಓಕೆ.
ಅವರನ್ನು ಎದುರು ಹಾಕೊಂಡಂತ ಹೇಳಿದ್ರೆ ಎದುರುಗಡೆ ನಾವು ಸಿಂಹ ಹುಲಿಯ ಎದುರುಗಡೆ ನಾವು ನಿಂತ್ಕೊಂಡಾಗೆ ಆಗ್ಬಿಡ್ತದೆ ಅಲ್ಲಿ.
ಹ್ಞೂ ಹ್ಞೂ
ಅದು ಆ ಥರನೇ ಇಲ್ಲಿ ಸಿಚುವೇಶನ್ ಹಂಗಿದೆ. ನಾವು ಸುಖ ಸುಮ್ಮನೆ ಒಬ್ಬರ ಮೇಲೆ ನಾವು ಆರೋಪ ಮಾಡೋದಲ್ಲ.
ಈಗ ಆರೋಪ ಮಾಡಿದವ್ರನ್ನ ತನಿಖೆಗೆ ಒಳಪಡಿಸಿಲ್ರಿ ಸರ್ಕಾರ?
ಇಲ್ಲ ಸರ್, ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ.
ಓಕೆ.
ಅವರು ಹೇಳ್ತಾರೆ ಮಾಡಿದ್ದಾರೆ ಅಂತ ಹೇಳ್ತಾರೆ, ಏನು ಮಾಡಿಲ್ಲ.
ಯಾರೊಬ್ರು? ಹಾಂ.
ಅದು ಪ್ರಮುಖವಾದ ಒಬ್ಬ ಆರೋಪಿ ಇದ್ದಾರೆ, ಅವರ ಫ್ಯಾಮಿಲಿಯಲ್ಲಿರುವ ಒಬ್ಬ ಆರೋಪಿ ಇದ್ದಾನೆ. ಅವನನ್ನು ಇಷ್ಟುವರೆಗೆ ಒಮ್ಮೆ ಸಹ ಅವನ ಹೆಸರನ್ನು ನಾವು ಕೊಟ್ಟಿದ್ರು ಕೂಡ ಅವರು FIR ಕೂಡ ಸೇರಿಸಲಿಲ್ಲ.
ಒಟ್ಟು ಅವ್ರ ಹೆಸರು ಮ್ಯಾಗ ಯಾರ ಹೆಸರು ಮ್ಯಾಗ ಆಗಿಲ್ರಿ ಎಫ್ I.
ಇಲ್ಲ ಇಲ್ಲ, ನಾವು ಇಂಥವ್ರು ಮಾಡಿದರೆ ನಾವು ಹೇಳಿದರೆ ಅದು ಧರ್ಮಸ್ಥಳ ದೇವರಿಗೆ ಅಪಚಾರ ಮಾಡಿದ್ರು ಅವರು ಅಂತಾರೆ. ಅದು ಹೆಂಗಾಗುತ್ತೆ?
ಅವ್ರ ದೇವ್ರ ಅದಾರನ್ರಿ?
ನಾವು ಹಾಗೆ ಹೇಳಿದಾರಂತಲ್ಲ, ಸುಪ್ರೀಂ ಕೋರ್ಟಲ್ಲಿ ಇದೆಯಾ ಅಂತ ಹೇಳ್ತಾರಲ್ಲ. ಸುಪ್ರೀಂ ಕೋರ್ಟಲ್ಲಿ ಇವರು 1970 ನಾಲ್ಕರಲ್ಲ ಯಾವಾಗಲೂ ಒಂದು ಇದು ಮೊನ್ನೆ ಗಿರೀಶ್ ಮಟ್ಟಣ್ಣವರು ತೆಗೆದ್ರಲ್ಲ ಒಂದು ದಾಖಲೆ, ಅದರಲ್ಲಿ ಇದೆಯಲ್ಲ ಸರ್, ಧರ್ಮಸ್ಥಳ ದೇವಸ್ಥಾನ ನಮ್ಮ ಫ್ಯಾಮಿಲಿ ದೇವಸ್ಥಾನ, ಅದು ಜೈನ ಧರ್ಮಕ್ಕೆ ಸೇರಿರೋದು. ಅದು ಹಿಂದೂಗಳಿಗೆ ಅದರಲ್ಲಿ ಯಾರಿಗೂ ಅದರಲ್ಲಿ ಹಕ್ಕಿಲ್ಲ, ಸೇವೆ ಮಾಡೋ ಹಕ್ಕು ಯಾರಿಗಿಲ್ಲ. ಅದು ನಮ್ಮದು ಮನೆ ದೇವರು ಅಂತ ಹೇಳ್ತಾರಲ್ಲ ಅವರು.
ಹಂಗಾದ್ರೆ ಹಿಂದೂಗಳಲ್ಲೇನ್ರಿ ದೇವ್ರ ದೇವಸ್ಥಾನ?
ಅವರೇ ಒಪ್ಕೊಂಡಿದಾರಲ್ಲ ಸರ್ ಅಲ್ಲಿ. ಈಗ ನಾವು ಹೇಳ್ತಾ ಇಲ್ಲ ಅದನ್ನು, ಸುಪ್ರೀಂ ಕೋರ್ಟಲ್ಲಿ ಅವ್ರು ಕೊಟ್ಟ ಅಫಿಡವಿಟಲ್ಲಿ ಇದೆಯಂತಲ್ಲ, ಅದು ದಾಖಲೆ ಇದೆಯಲ್ಲ ಸರ್.
ಹ್ಮ್ ಹ್ಮ್
ಏನೇನೋ ಸುಮ್ಮನೆ ಬಾಯಲ್ಲಿ ಹೇಳ್ತೇವೆ ಅಂತ ಹೇಳಿದ್ರೆ ಸುಮ್ಮನೆ ಹೇಳ್ತಾರೆ ಅಂತ ಹೇಳ್ಬೋದು, ಅದಕ್ಕೇನು ಉತ್ತರ ಕೊಡ್ತಾರೆ ಅವರು?
ಎಸ್ ಎಸ್
ಈಗ ಸಮೀರ್ ಮೊನ್ನೆ ವಿಡಿಯೋದಲ್ಲಿ ಹೇಳಿರೋದು ಕೂಡ ಅಷ್ಟೇ. ಇಷ್ಟು ಹೇಳಿದ ತಕ್ಷಣ ನಮ್ಮ ವಿಶ್ವ ಹಿಂದೂ ಪರಿಷತ್ನವರು ಹಾರಾಡ್ಬಿಟ್ರು.
ಧರ್ಮದ ಹೆಸರು ತಗೊಂಬಂದ್ರಿ ಅವ್ರು.
ಅವರು ಅದನ್ನು ತಂದ್ಬಿಟ್ರು. ಅದಕ್ಕಿಂತ ಮೊದಲು ಇದನ್ನು ನೋಡಲಿ ಅವರು, ಹೌದಾ ಹಿಂದೂ ದೇವರದ ಜೈನ ದೇವರದ ಅದನ್ನು ಫಸ್ಟ್ ಆ ಕೆಲಸ ಮಾಡಲಿ ಅವರು, ಅದನ್ನು ಬಗೆಹರಿಸಲಿ.
ಅದನ್ನ ಬಗೆಹರ್ಸ ಅಂತ ಹೇಳಿ ಅವ್ರು.
ಅದೇ ಒಂದು ಈ ಇದು ವಿಶ್ವ ಹಿಂದೂ ಪರಿಷತ್ನವ್ರಿಗೆ ಒಂದು ಭಗವದ್ಧ್ವಜವನ್ನು ನಮ್ಮ ದೇವಸ್ಥಾನ ಎದುರುಗಡೆ ಹಾಕಿಸ್ಲಿಕ್ಕೆ ಆಗಲಿಲ್ಲ.
ಹ್ಮ್ ಹ್ಮ್
ಇನ್ನೂ ಇಲ್ಲ ಧರ್ಮಸ್ಥಳ ಎಲ್ಲ ಹಿಂದೂ ದೇವಸ್ಥಾನಗಳಲ್ಲಿ ಭಗವದ್ಧ್ವಜ ಇದೆ ನೋಡಿ, ಇಲ್ಲಿ ಇಲ್ಲ ನೋಡಿ.
ಎಸ್ ಎಸ್
ಒಂದು ಸೌಜನ್ಯ ಪ್ರಕರಣ ಆಗುವ ಟೈಮಿಗೆಲ್ಲ, ಆ ಟೈಮಿಗೆ ಮುಂಚೆ ಎಲ್ಲ ಇಲ್ಲಿ ಯಾರು ಕೇಸರಿ ನೂಲು ಕಟ್ಟಂಗಿಲ್ಲ ಕೈಗೆ.
ಹಾಂ ಹಾಂ
ಕಟ್ಟಿದ್ರೆ ಕೆಲಸಕ್ಕೆ ಏನಿದ್ರೆ ನಾಮ ದೊಡ್ಡದು ಹಾಕಂಗಿಲ್ಲ. ಏನೋ ಬಜರಂಗಿಯ ಬಜರಂಗದ ಅಂದರೆ ಇಲ್ಲಿ ಯಾವ ಥರ ಅಂತ ಹೇಳಿದ್ರೆ ಸಂಘಟನೆ ಯಾರು ಮಾಡಬಾರ್ದು. ಸಂಘಟನೆ ಮಾಡಿದ್ರೆ ಇವರನ್ನು ಪ್ರಶ್ನೆ ಮಾಡ್ತಾರೆ, ಬೆಳೀತದೆ ಅದು.
ಹ್ಮ್ ಹ್ಮ್
ಎಲ್ಲರೂ ಒಬ್ಬಂಟಿಯಾಗಿ ಇರುವ ಹಾಗೆ ಮೇಂಟೈನ್ ಮಾಡ್ತಿದ್ರು ಅವರು.
ಅಂದ್ರೆ ಇವ್ರಷ್ಟೇ ಬೆಳಿಬೇಕ್ರಿ ಇಲ್ಲಿ, ಬೇರೆದವ್ರು ಯಾರು ಬೆಳೆಯಕ್
ಬೆಳೆಯಕ್ಕೆ ಹೋಗ್ಬಾರ್ದು. ಜನ ಜಾಸ್ತಿ ಸೇರಿದ ತಕ್ಷಣ ಇವ್ರ ಕಡೆ ವಿರುದ್ಧವಾಗಿ ಏನೋ ಹೋಗ್ತಾರೆ ಅನ್ನುವಂಥ ಭ್ರಮೆ. ಅದರಿಂದಾಗಿ ಇದು ಇಷ್ಟು ಮುಂದುವರಿತಾ ಇದೆ ಈಗ ಕೂಡ. ಈಗ ಇಲ್ಲಿ ಲೋಕಲ್ಸಲ್ಲಿ ನೀವು ಆಟೋ ಡ್ರೈವರ್ ಆಗಲಿ, ಇಲ್ಲಿ ಯಾರು ಕೆಲಸದವ್ರ ಹತ್ರ ನೀವು ಧರ್ಮಸ್ಥಳ ಬಂದು ಸೌಜನ್ಯ ಮನೆಗೆ ದಾರಿ ಹೇಳಿದ್ರೆ ನಮ್ಗೆ ಗೊತ್ತಿಲ್ಲ, ಪಾಂಗಲ ಅಂತ ಮನೆ ಹೆಸರು ಹೇಳಿ ಬೇರೆ ಪಾಂಗಲ ಕಡೆ ಅದೆಲ್ಲಿ ಬರುತ್ತೆ ಅಂತ ನಿಮ್ಮ ಹತ್ರ ಪ್ರಶ್ನೆ ಮಾಡ್ತಾರೆ ಅವರು.
ಓಕೆ ಓಕೆ
ಇಲ್ಲಿ ಯಾರಿಗೆ ಎಷ್ಟೋ ಜನ ಬರ್ಬೇಕಂತ ಬಂದು ಪಾಪ ದಾರಿ ಗೊತ್ತಿಲ್ಲ. ಈಗೆಲ್ಲ ಬೋರ್ಡ್ ಹಾಕಿದ್ದೀವಿ, ಕೆಲವರು ಬರ್ತಿದ್ದಾರೆ, ಕೆಲವರು ಹೇಳ್ತಾರೆ ನಮಗೆ ನಮ್ಗೆ ಬರೋಕ್ಕಾಗಿಲ್ಲ, ಅಲ್ಲಿ ದಾರಿ ಕೇಳಿದರೆ ಸೌಜನ್ಯ ಗೊತ್ತಿಲ್ಲ ನಮಗೆ, ಅದು ಎಲ್ಲಿ ಬರುತ್ತೆ ಗೊತ್ತಿಲ್ಲ ಅಂತಾರೆ ಧರ್ಮಸ್ಥಳ.
ಅಂದ್ರೆ ಒಬ್ಬಂಟಿ ಆದಂಗ ಆಗ್ಬಿಟ್ಟೈತ್ರಿ ನಿಮ್ಮ ಮನೆ ಅಷ್ಟೇ.
ಆ ಥರ ಮಾಡ್ಬೇಕಂತ ಅವ್ರದ್ದೊಂದು ಭಾವನೆ ಇತ್ತು. ಆದರೆ ಆ ಥರ ನಮಗೇನು ಇಲ್ಲ ಮನಸ್ಸಲ್ಲಿ, ನಮಗೆ ಯಾವ ಕಾರಣಕ್ಕಿಲ್ಲ. ಅಂದರೆ ನಮಗೆ ಹೊರಗಿನವರೆಲ್ಲ ಬರ್ತಿದ್ದಾರೆ, ಹೊರಗಡೆಯವರೆಲ್ಲ ಸೌಜನ್ಯ ವಿಚಾರದಿಂದ. ಈಗ ನೀವು ಬಂದಿದ್ರು ನೋಡಿ, ಅದೇ ಥರ ಬೆಂಗಳೂರು ಕಡೆ, ಮೈಸೂರು ಕಡೆ, ಹಾಸನ ಎಲ್ಲ ಕರ್ನಾಟಕದ
ಈಗ ಸದ್ಯ ಇಡೀ ಕರ್ನಾಟಕ ಸೌಜನ್ಯ ಪರ ನಿಂತೈತ್ರಿ.
ಅದೇ ಹೌದು, ಅದೇ ನಾವು ಹೇಳೋದು.
ಕರ್ನಾಟಕ.
ಇದೊಂದು ಸೌಜನ್ಯ ಈಗ ನಮ್ಮ ಮನೆ ಮಗಳ ಅಂತಲ್ಲ, ಈಗ ಸಮಾಜದ ಮಗಳು ಅವಳು.
ಎಸ್ ಎಸ್
ಈಗ ಸೌಜನ್ಯನಿಗೆ ನ್ಯಾಯ ಸಿಕ್ಕಿದ್ರೆ ಸಮಾಜಕ್ಕೆ ನ್ಯಾಯ ಸಿಕ್ಕಿದ ಹಾಗೆ. ಇದು ಒಂದು ಹೆಣ್ಣು ಮಗುಗೆಲ್ಲ ಇನ್ನಿಲ್ಲಿ ನಡೆಯು ಇಷ್ಟರೊಳಗೆ ಆಗಿದ್ದಕ್ಕೂ ಇನ್ನೂ ಆಗುವುದಕ್ಕೂ ಎಲ್ಲದಕ್ಕೂ ಒಂದು ನ್ಯಾಯ ಹಾಕೆ ಆಗ್ತದೆ ಸೌಜನ್ಯ ನ್ಯಾಯ ಸಿಕ್ಕಿದ್ರೆ. ಇದೆಲ್ಲದಕ್ಕೂ ಇಷ್ಟು ಆಗಿರೋ ಅತ್ಯಾಚಾರ ಕೊಲೆ ಪ್ರಕರಣ ಎಲ್ಲದಕ್ಕೂ ಇರೋ ಟೀಮ್ ಒಂದೇ ಅದು. ಸೌಜನ್ಯ ನ್ಯಾಯ ಸಿಕ್ಕ ಆ ಟೀಮ್ ಸಿಕ್ಕಾಕೊಂಡ್ರೆ ಅದು ಮುಗೀತು, ದೇವರು ಅಲ್ಲಿಗೆ ಸ್ವಚ್ಛ ಆದ್ರಂತ ಲೆಕ್ಕ.
ಎಲ್ರಿಗೂ ನ್ಯಾಯ ಸಿಕ್ಕಂಗ ಆಗುತ್ತೆ.
ಎಲ್ರಿಗೂ ನ್ಯಾಯ ಸಿಗುತ್ತೆ.